ನಾಲತವಾಡ ಸಮೀಪದ ಅಯ್ಯನಗುಡಿ ಉತ್ಸವಕ್ಕೆ ನಾಲತವಾಡ ಪಟ್ಟಣ ಪಂಚಾಯತ್ ಸದಸ್ಯ ನಾಡಗೌಡಯ್ಯ ಮುಂಭಾಗದಲ್ಲಿ ಪೃಥ್ವಿರಾಜ ನಾಡಗೌಡ ಢಕ್ಕೆ ಬಾರಿಸುವ ಮೂಲಕ ಚಾಲನೆ ಕೊಟ್ಟರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಜರುಗುವ ಗಂಗಾಧರ ಜಾತ್ರೆ ಹಾಗೂ ಅಯ್ಯನಗುಡಿ ಉತ್ಸವದ ಅಂಗವಾಗಿ ನಾಡಿನ ವಿವಿಧ ಕಲಾ ತಂಡಗಳಿಂದ ಜಾಥಾ ಜರುಗಿತು. ಪಟ್ಟಣದ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಸ್ತಬ್ಧ ಚಿತ್ರಗಳ ಮೆರವಣಿಗೆ ನಡೆಯಿತು. ಈ ವೇಳೆ ಶ್ರೀ ಅಮರೇಶ್ವರ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಶರಣಮಾದರ ಹರಳಯ್ಯನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ ಚಮ್ಮಾವಿಗೆ ತೆಗೆದುಕೊಂಡು ಹೋಗುವ ಸ್ತಬ್ಧ ಚಿತ್ರ, ಸರ್ಕಾರಿ ಮಾದರಿ ಗಂಡು ಮಕ್ಕಳ ಶಾಲಾ ಮಕ್ಕಳ ಕಾಯಕ ಶರಣ ಸ್ತಬ್ಧ ಚಿತ್ರ ಎಲ್ಲರ ಗಮನ ಸೆಳೆಯಿತು. ಉರ್ದು ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳ ರಾಷ್ಟ್ರ ನಾಯಕರ ಮೊರಾರ್ಜಿ ದೇಸಾಯಿ ಶಾಲೆಯ ಮಕ್ಕಳಿಂದ ಬುದ್ಧ ಬಸವ ಅಂಬೇಡ್ಕರ್ ಸ್ತಬ್ಧ ಚಿತ್ರ, ಭಾಗ್ಯವಂತಿ ಶಾಲೆಯ ಮಕ್ಕಳ ಕಾಳಿಕಾದೇವಿ ಸ್ತಬ್ಧ ಚಿತ್ರ, ವಿಶ್ವಚೇತನ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಪರಿಸರ ಸ್ನೇಹಿ ಹೇಳಿಕೆಗಳ ಫಲಕಗಳ ಸ್ತಬ್ಧ ಚಿತ್ರ, ಸರ್ಕಾರಿ ಮೌಲಾನಾ ಆಜಾದ್ ಮಾದರಿ ಶಾಲೆಯ ವಿದ್ಯಾರ್ಥಿಗಳ ಬೇಟಿ ಬಚಾವೋ ಬೇಟಿ ಪಡಾವೋ ಸ್ತಬ್ಧ ಚಿತ್ರ, ಶಂಕರ ಭಾರತಿ ಶಾಲೆಯ ಮಕ್ಕಳ ಶಿವಪಾರ್ವತಿ ಗಣಪತಿ ಸ್ತಬ್ಧ ಚಿತ್ರ, ಸರ್ಕಾರಿ ಗಂಗಾಧರ ನಗರ ಶಾಲೆಯ ಮಕ್ಕಳ ಜ್ಯೋತಿಬಾ ಫೂಲೆ ಹಾಗೂ ಸಾವಿತ್ರಿಬಾಯಿ ಫೂಲೆ ಹಾಗೂ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಗೌರವಾನ್ವಿತ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರ ಸ್ತಬ್ಧ ಚಿತ್ರಗಳ ಮೆರವಣಿಗೆಗೆ ಮೆರುಗು ನೀಡಿದವು. ಇನ್ನು ಸೋಮವಾರ ಫೆಬ್ರವರಿ 19ರಂದು ಜರುಗುವ ಗಂಗಾಧರ ಜಾತ್ರೆಯ ನಿಮಿತ್ತ ಪಟ್ಟಣದ ಪುರವಂತ ಸಹಿತ ಮಾಯಾಮೂರ್ತ್ಯಪ್ಪನ ಮೂರ್ತಿ ಸಹಿತವಾಗಿ ನಾಲತವಾಡದಿಂದ ಅಯ್ಯನಗುಡಿಗೆ ಮೆರವಣಿಗೆ ತೆರಳಿತು. ಹೊರಗೆ ಎಳೆದ ರಥವನ್ನು ಪೂಜಿಸಲಾಯಿತು. ನಂತರದಲ್ಲಿ ರಥಕ್ಕೆ ಹೂಗಳಿಂದ ಶೃಂಗರಿಸುವ ಕಾರ್ಯಕ್ಕೆ ಚಾಲನೆ ಕೊಡಲಾಯಿತು. ಧಾರ್ಮಿಕ ವಿಧಿವಿಧಾನಗಳಿಂದ ಚಾಲನೆ ನೀಡಲಾಯಿತು. ಈ ವೇಳೆ ಶಾಸಕ ಸಾಬೂನ ಹಾಗೂ ಮಾರ್ಜಕ ನಿಗಮ ನಿಯಮಿತದ ಅಧ್ಯಕ್ಷರಾದ ಅಪ್ಪಾಜಿ ನಾಡಗೌಡ್ರ, ನಾಲತವಾಡ ಪಟ್ಟಣ ಪಂಚಾಯತ್ ಸದಸ್ಯ ಪೃಥ್ವಿರಾಜ ನಾಡಗೌಡ, ಮಾಜಿ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಗಂಗಾಧರ ನಾಡಗೌಡ್ರು, ಚಿನ್ನು ನಾಡಗೌಡ್ರು, ಸಂಗಣ್ಣ ಮುರಾಳಪತ್ತಾರ, ಅಬ್ದುಲ್ ಗನಿ ಖಾಜಿ, ಉಮರ ಮೂಲಿಮನಿ, ಲಾಡ್ಲೆ ಮಶಾಕ್ ಅವಟಿ, ಅಬ್ದುಲ್ಲಾ ತಾಳಿಕೋಟಿ, ರಸೂಲಾ ಮಕಾಂದರ, ರಜಾಕ್ ನೈಕೋಡಿ, ಬಾಲಚಂದ್ರ ಗದಗ, ಅಶೋಕ್ ಇಳಕಲ್ಲ, ಭವಾನಿ ಭೋಸಲೆ ಸೇರಿದಂತೆ ಇತರರು ಹಾಜರಿದ್ದರು. ಶಿವು ರಾಠೋಡ್, NKS TV4, Yadgir.
ಸುತ್ತಮುತ್ತಲವರು ಯಾವಾಗಲೂ ಪಾಲ್ಗೊಳ್ತಾರೆ. ಸುಮಾರು 2 ವರ್ಷ ಹಿಂದ್ಗಡೆ ಕೊರೋನಾ ಬಂದಿತ್ತು. ಆ ಟೈಮಲ್ಲಿ ಎಲ್ಲಾನು ನಾವು ಕಮ್ಮಿ ಮಾಡಿದ್ವಿ. ಜನಸಂಖ್ಯೆ ಕೂಲಾರ್ದಂಗೆ ಏನು ಕಾರ್ಯಕ್ರಮ ಏನಿದೆ ಅದು ಪೂಜೆ ಕಾರ್ಯಕ್ರಮ ಅಷ್ಟೇ ಮಾಡ್ಕೊಂತ 2 ವರ್ಷ ಮಾಡಿದ್ವಿ. ಈಗ ಕೊರೋನಾ ಎಲ್ಲ ಮುಗಿದ್ಮ್ಯಾಗ ಈ ಸಲ ಮತ್ತೆ ಅದ್ದೂರಿಯಾಗಿ ಮತ್ತೊಮ್ಮೆ ಎಲ್ಲಾನು ಮೊದ್ಲಕ್ಕೆ ಹೆಂಗೆ ನಡೀತಿತ್ತು ಅದ್ರಾಗಿ ಹಂಗೆ ನಡ್ಸೋದು.
ಮೆರವಣಿಗೆ ಎಲ್ಲೆಲ್ಲಿ ಎಲ್ಲಿ ಎಷ್ಟು ಮೆರವಣಿಗೆ ಇಲ್ಲಿ ಮೆರವಣಿಗೆ ನಾಡಗೌಡ ಮನೆ
ಇದು ಇಡೀ ಎಲ್ಲ ಅಕ್ಷಿ ಕಡೆ ಅಂದ್ರೆ ಒಟ್ಟ 7 ಅಕ್ಷಿ, ಒಟ್ಟ 2-3 ಅಕ್ಷಿ ಅದಾವ. ಎರಡು ಅಕ್ಷಿಗಳಿಂದ ಎಲ್ಲ ಕಡೆನೂ ಮೆರವಣಿಗೆ ಮಾಡ್ಕೊಂಡು ನಾಡಗೋಡ ವಾಡೆಯಿಂದ ಆಮೇಲೆ ಇಲ್ಲಿಂದ ನಾಲತವಾಡದಲ್ಲಿ ವಿಭಿನ್ನ ಎಲ್ಲ ಬೀದಿ ಎಲ್ಲ ಅಡ್ಡಾಡಿ ಊರಲ್ಲೆಲ್ಲ ಮೆರವಣಿಗೆ ಮಾಡಿದ್ಮ್ಯಾಗ ಇಲ್ಲಿಂದ ನಾಲ್ಕು ಇಲ್ಲ ಐನಗುಡಿ ಹೋಗುತ್ತೆ.
ನಾಡಗೋಡ ವಾಡೆಯಲ್ಲಿ ನಂತರ ಗುಡಿಗೆ ಹೋಗುತ್ತೆ.
ಇಲ್ಲಿಂದ ಸುಮಾರು 5-6 ಕಿಲೋ.